ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಹಳೆ ಹುಬ್ಬಳ್ಳಿ ನಗರ ರಕ್ತದಾನ ಶಿಬಿರ ಹಳೆ ಹುಬ್ಬಳ್ಳಿ ನಗರ ವತಿಯಿಂದ ರಕ್ತದಾನ ಶಿಬಿರ ನಡೆಯಿತು. ಈ ಸಂದರ್ಭದಲ್ಲಿ ಮಹಾನಗರ ಸಹ ಸಂಘಚಾಲಕರಾದ ಮಾನ್ಯ ಶ್ರೀ ಮಹಾದೇವ ದಿವಟೆ ಅವರು ಭಾರತ ಮಾತೆ ಪೋಟೋಗೆ ಪುಷ್ಪ ಅರ್ಪಿಸುವ ಜೊತೆಗೆ ಪೂಜೆ ಮಾಡುವ ಮುಖಾಂತರ ಶಿಬಿರಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಸಹ ಕಾರ್ಯ ಶ್ರೀ ಪ್ರಕಾಶ್ ಜಪಾಟೆ, ಹಳೆ ಹುಬ್ಬಳ್ಳಿ ನಗರ ಕಾರ್ಯವಾಹರಾದ ಶ್ರೀ ಅನಿಲ್ ಚಿಲ್ಲಾಲ್ ಹಾಗೂ ಸಂಘದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವು ಸೇವಾ ಭಾರತಿ ಟ್ರಸ್ಟ್ ಅಡಿಯಲ್ಲಿ ಹಾಗೂ ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕಿಂದ ನಡೆಯಿತು. ಒಟ್ಟು ಇಪ್ಪತ್ತರಿಂದ ಮೂವತ್ತು ಜನರ ಬ್ಲಡ್ ಡೊನೇಷನ್ ಮಾಡಿದರು.